Gajendragad ನಗರದ ಬಂಡಿ ಗಾರ್ಡನ್ನಲ್ಲಿ ಮಾತೋಶ್ರೀ ಬಸಮ್ಮನವರು ಸಂಗನಗೌಡರು ಪಾಟೀಲ್ ಸಾಕಿನ್ ರೋಣ ಇವರ ಇಪ್ಪತ್ತೈದನೇ ಪುಣ್ಯ ಸ್ಮರಣೋತ್ಸವದ ಅಂಗವಾಗಿ ಮಹಿಳಾ ಗೋಷ್ಠಿ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದ ಅತಿಥಿಗಳಾದ ಡಾಕ್ಟರ್ ಪಾಂಡುರಂಗಿ ಮನೋವೈದ್ಯರು ಧಾರವಾಡ ಮಾತನಾಡಿದರು.
ಪ್ರಾರಂಭಿಕ ಹಂತದಲ್ಲಿ ನಾನು ನೋಡುವಂಥ ರೋಗಿಗಳು ಬರುವುದು ಬೇರೆ ಇತ್ತು. ಇವತ್ತು ನನ್ನಲ್ಲಿ ನೋಡುವಂಥ ಕ್ರೌಡ್ ನೋಡಿದರೆ ಅದರಲ್ಲಿ ಇರುವವರು ಯಾರು ಅಂದರೆ ಯುವ ಜನಾಂಗ ಹಾಗೂ ಮಕ್ಕಳಿರ್ತಾರೆ ಅನ್ನೋದು ಖಂಡಿತವಾಗಿ ನನಗೆ ನೋವಿನ ಸಂಗತಿ ಅನ್ನುವಂಥ ಮಾತನ್ನು ಹೇಳ್ತೀನಿ. ಯಾಕೆ ಹೀಗಾಯಿತು, ಯಾಕೆ ಈ ಪರಿಸ್ಥಿತಿ ಇದೆ ಅನ್ನೋ ಕಾರಣ ಉದ್ಘಾಟನೆ ನುಡಿಗಳನ್ನು ಹೇಳಿದಾಗ ಅನೇಕ ಬಾರಿ ನನಗನ್ನಿಸ್ತದೆ, ಅವಿಭಕ್ತ ಕುಟುಂಬಗಳ ವಾತಾವರಣದಲ್ಲಿ ಬೆಳೆದಂಥ ನಮಗೆ ಅವ್ರ ಮನೆ ನೋಡಿದಾಗ ನನಗೆ ಬಹಳ ಸಂತೋಷ ಆಯಿತು. ಮನೆ ತುಂಬ ಜನ, ಮನೆ ತುಂಬ ನಗು. ಇದನ್ನು ನೋಡಿದಾಗ ಮಾನಸಿಕ ಸಮಸ್ಯೆ ಎಲ್ಲಿ ಬರ್ತದೆ? ಬರೋದೇ ಇಲ್ಲ, ಬರುತ್ತೇನೆ. ನ್ಯೂಕ್ಲಿಯರ್ ಫ್ಯಾಮಿಲೀಸ್ ಅಂದರೆ ಸಿಂಗಲ್ ಫ್ಯಾಮಿಲಿ ಬದುಕಿನಾಗ ತಂದೆ, ತಾಯಿ, ಮಗು, ಒಂದು ಮಗು, ಮ್ಯಾಕ್ಸಿಮಮ್ ಎರಡು ಮಕ್ಕಳು ಇರುವಂಥ ಇವತ್ತಿನ ಒಂದು ಸನ್ನಿವೇಶದಲ್ಲಿ ಖಂಡಿತವಾಗಿಯೂ ನನಗನ್ನಿಸ್ತದೆ, ಪೇರೆಂಟಿಂಗ್, ಪಾಲಕತ್ವ ಅಂತ ನಾವೇನು ಹೇಳ್ತೇವೆ, it is not a simple job. ಅಂದರೆ ಸಾಮಾನ್ಯವಾದಂಥ ಕೆಲಸ ಅಲ್ಲದು, ದೊಡ್ಡ ಸವಾಲು ಅನ್ನೋದನ್ನು ಎಲ್ಲ ಪಾಲಕರು ಅರ್ಥ ಮಾಡ್ತಾರೆ. ಎಲ್ಲ ಗ್ರಾಮೀಣ ಪ್ರದೇಶಗಳು ನಗರೀಕರಣವಾದಂತಹ ಈ ಸನ್ನಿವೇಶದಲ್ಲಿ ನೋಡಬೇಕಾದ್ರೆ ನಾನು ಹೇಳ್ತೀನಂತಲ್ಲ, ಎವ್ರಿ ವಿಲೇಜ್ ನೀವು ನೋಡ್ರೆ ಎವ್ರಿಥಿಂಗ್ is available, ಎಲ್ಲವೂ ಅವೈಲೇಬಲ್ ಬಂದಿದೆ. ನಗರೀಕರಣವಾದಂತಹ ಈ ಸನ್ನಿವೇಶದಲ್ಲಿ ಮಕ್ಕಳಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ನೋಡ್ರಿ, they are exposed to everything, ಎಲ್ಲವನ್ನ ನೋಡ್ತಾರೆ ನಾವು. ಇಂತಹ ಸನ್ನಿವೇಶದಲ್ಲಿ ಮಕ್ಕಳನ್ನ ಸರಿಯಾಗಿ ಶೈಕ್ಷಣಿಕವಾಗಿ ಒಂದು ಮಾರ್ಗದರ್ಶನದಲ್ಲಿ ಬೆಳೆಯೋದು ಖಂಡಿತವಾಗಿ ನನ್ನ ಅನುಭವದ ಪ್ರಕಾರ ಅಂದರೆ ಒಂದು ದೊಡ್ಡ ಸವಾಲಿದೆ ಅನ್ನುವಂಥ ಮಾತನ್ನು ನಾನು ಹೇಳಕ್ಕೆ ಇಷ್ಟ. ಯಾಕಂದರೆ ಇವತ್ತು ಎಕ್ಸ್ಪೋಜರ್ ಇಷ್ಟು ಫಾಸ್ಟ್ ಎಕ್ಸ್ಪೋಜರ್ ಇದೆ ಮಕ್ಕಳಿಗೆ. ಇಂತಹ ಸನ್ನಿವೇಶದಲ್ಲಿ ಆಕರ್ಷಣೆಯ ಜಗತ್ತಿರುವಾಗ ಪಾಲಕರಿಗೆ ಖಂಡಿತವಾಗಿ ಒಂದು ದೊಡ್ಡ ಸವಾಲಿದೆ ಅನ್ನುವಂಥ ಮಾತನ್ನು. ಒಬ್ಬ ಶ್ರೇಷ್ಠ ಮನಃಶಾಸ್ತ್ರಜ್ಞ ಎಡ್ವರ್ಡ್ ಜಾನ್ ಬೋಲ್ಬಿ ಅನ್ನುವಂಥ ಮಕ್ಕಳ ಶಾಸ್ತ್ರಜ್ಞ ಅವನೊಂದು ವಿಷಯವನ್ನು ಹೇಳ್ತಾನೆ. ಏನಂದ್ರೆ, ಎಲ್ಲ ತಾಯಿಯರು ನೆನಪಿಟ್ಕೋಬೇಕು. ಏನು ಹೇಳ್ತಾನಂದ್ರೆ, ಮಗು ಗರ್ಭದಲ್ಲಿದ್ದಾಗ ಗರ್ಭ ಸಂಸ್ಕಾರ ಅಂತ ಇವತ್ತು ನಾವೇನು ಹೇಳ್ತೀವಿ, ಬಹಳ ಮಹತ್ವ ಇದೆ. ಗರ್ಭದಲ್ಲಿದ್ದಾಗ ಕೂಡ ಮಕ್ಕಳಿಗೆ ಸಂಸ್ಕಾರ ಇರ್ತದೆ, ಭಾವನೆಗಳಿರ್ತದೆ, ಎಮೋಷನ್ಸ್ ಇರ್ತದೆ. ಆ ದಿಶೆಯಲ್ಲಿ ಒಬ್ಬ ಮಹಿಳೆ ಗರ್ಭಿಣಿ ಇದ್ದಾಗ ಒಳ್ಳೆಯ ಸಂಸ್ಕಾರವನ್ನು ನೀಡುವುದು ಇವತ್ತಿನ ಅತ್ಯವಶ್ಯಕತೆ ಇದೆ, number one. And number two, ಅದರಲ್ಲಿ ಅಟ್ಯಾಚ್ಮೆಂಟ್ ಥೆರಪಿ ಅನ್ನುವಂಥ ಒಂದು ವಿಷಯವನ್ನು ಪ್ರಸ್ತಾಪ. ಆ ಅಟ್ಯಾಚ್ಮೆಂಟ್ ಥೆರಪಿ ಏನು ಹೇಳ್ತದೆ ಅಂದರೆ, ಮಗು ಹುಟ್ಟಿದ ತಕ್ಷಣ ಹುಟ್ಟಿದ ತಕ್ಷಣ ತಾಯಿ ಕೈಯಲ್ಲಿ ಹಿಡಿದಾಗ ಮಗು ಸುಮ್ಮನಾಗಿರುತ್ತೆ, ಅಳೋದು ಬಂದ್ ಮಾಡಿರುತ್ತೆ. ಆ ಮಗು ಈಕಿನ ನನ್ನ ತಾಯಿ ಅಂತ ಹೆಂಗೆ ಗೊತ್ತಾಗ್ತದೆ? ಯೋಚನೆ ಮಾಡಿ ನೀವು. ನಾ ಹೇಳೋದಲ್ಲ, ನೀವು ಯೋಚನೆ ಮಾಡಿ. ಬೇರೆದವ್ರು ತೊಗೊಂಡ್ರೆ ಅಳತದೆ, ತಾಯಿ ತೊಗೊಂಡ ತಕ್ಷಣ ಸುಮ್ಮನೆ ಆಗ್ತದೆ. ಯಾಕೆ? ಅದರ ಅರ್ಥ ಏನಂದ್ರೆ touch therapy, touch the touch of the mother, ತಾಯಿಯ ಸ್ಪರ್ಶ ಏನಿದೆ ಅತ್ಯಂತ ಅಮೂಲ್ಯವಾದದ್ದು. ಆ ದಿಶೆಯಲ್ಲಿ ನನಗನಿಸ್ತದ ತಾಯಿಯ ಸ್ಥಾನ ಏನಿದೆ, ತಾಯಿಯ ಸ್ಥಾನ ಏನಿದೆ, it is something unique, ಅಂದ್ರೆ ಒಂದು ಅಪ್ರತಿಮವಾದಂತಹ ಸ್ಥಾನ. ಯೋಚನೆ ಮಾಡಿ ನೀವು, ಮಾತೃದೇವೋಭವ ಅಂತ ಹೇಳ್ತೇವೆ ನಾವು, ನಂತರ ಪಿತೃದೇವೋಭವ ಅಂತ ಹೇಳ್ತೇವೆ, ಆಚಾರ್ಯ ದೇವೋಭವ, ಗುರುದೇವ, ಆಮೇಲೆ ಹೇಳ್ತೇವೆ ತಾಯಿ ದೇವೋ ಮಾತೃದೇವೋಭವ. ಯಾಕೆ ಹೇಳಿದ್ವಿ ಅಂದ್ರೆ ತಾಯಿಯ ಸ್ಥಾನ ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲಿ ಒಂದು ವಿಶೇಷತೆಯನ್ನು ಕೊಡ್ತದೆ. ನೀವು ನೋಡಿ, ಯಾವುದೇ ಮಕ್ಕಳು, ಸ್ಕೂಲ್ ಮಕ್ಕಳಿರಲಿ, ಹದಿಹರೆಯದ ಮಕ್ಕಳಿರಲಿ, ತಮ್ಮ ಸಮಸ್ಯೆಗಳನ್ನ ಯಾರ ಮುಂದೆ ಹೇಳ್ತಾರೆ ಅಂದ್ರೆ ತಾಯಿ ಮುಂದೆ ಹೇಳ್ತಾರೆ, ತಂದೆ ಮುಂದೆ ಹೇಳುವುದಿಲ್ಲ. ಯೋಚನೆ ಮಾಡಿ, because they confide everything. ತಮ್ಮ ಎಲ್ಲ ಮನಸ್ಸನ್ನು ಬಿಚ್ಚಿ ತಾಯಿ ಜೊತೆ ಹಂಚ್ಕೋತಾರೆ. ಆ ದಿಶೆಯಲ್ಲಿ ಮಕ್ಕಳ ಶ್ರೇಯಸ್ಸಿನಲ್ಲಿ ತಾಯಿಯ ಪಾತ್ರ ಅತ್ಯಮೂಲ್ಯವಾದ. ಯಾಕೆ ಹೇಳ್ತಾನಂದ್ರೆ ಪ್ರತಿಯೊಂದು ಮಗು ಕಲ್ಪನೆ ಇಟ್ಟುಕೊಂಡ್ರೆ ವಿಭಿನ್ನವಾಗಿರುತ್ತೆ. Every child is different. ಎಲ್ಲ ಮಕ್ಕಳು ವಿಭಿನ್ನವಾಗಿರ್ತಾರೆ. ಎಲ್ಲ ಮಕ್ಕಳು ವಿಭಿನ್ನ ಆದ ಅರ್ಥ ಏನಂದ್ರೆ ಆಟಿಟ್ಯೂಡ್ಸ್ ಬೇರೆ ಇರ್ತದೆ, ಆಪ್ಟಿಟ್ಯೂಡ್ ಬೇರೆ ಇರ್ತದೆ, ರಿಸೆಪ್ಟಿವ್ ಕೆಪಾಸಿಟಿ ಬೇರೆ ಇರ್ತದೆ, ಪ್ರೆಸೆಂಟೇಷನ್ ಬೇರೆ ಇರ್ತದೆ. ಆದರೆ ಪ್ರತಿಯೊಂದು ಮಗುವಿನಲ್ಲಿಯೂ ನೆನಪಿಟ್ಕೊಳ್ಳುವ ಒಂದು ವಿಶೇಷತೆ ಇರ್ತದೆ. There is something special in every child. ಪ್ರತಿಯೊಂದು ಮಗುವಿನಲ್ಲಿ ಒಂದು ವಿಶೇಷತೆ ಇರ್ತದೆ. ಆ ವಿಶೇಷತೆಯನ್ನು ಗುರುತಿಸೋದು ಯಾರು ಅಂದರೆ ತಾಯಿ. ತಾಯಿ ಸ್ಕೂಲಿಗೆ ಹೋಗ್ತೀವಿ, ಮಕ್ಕಳನ್ನ ಕಳಿಸ್ತೀವಿ, ಟೀಚರ್ಸ್ ಹೇಳ್ತಾರೆ ನಿಮಗೆ ಸ್ವಲ್ಪ ಹಿಂದಿದೆ ಮಗು ಅಂತ. ಆ ಮಗುವಿಗೆ ಒಂದು ಟ್ಯೂಷನ್ ಅಂತ, ಟ್ಯೂಷನ್. ಆ ಮಗು ಟ್ಯೂಷನ್ ಹೆಂಗಿರ್ತದೆ ಅಂದ್ರೆ ಮುಂಜಾನೆ ಒಂದು ಟ್ಯೂಷನ್ನು, ಸಂಜೆಗೆ ಒಂದು ಟ್ಯೂಷನ್ನು, ಮತ್ತೆಂತ ಸಾಲಿ. The child has no time, ಆಟ ಆಡ್ಲಿಕ್ಕೆ ವೇಳೆನೇ ಇರ್ತದೆ. ಅದಕ್ಕೆ ಎಲ್ಲ ಮಕ್ಕಳಿಗೂ ಎಲ್ಲ ಸಂಸ್ಥೆಗಳಲ್ಲಿ ನಾನು ಉಪನ್ಯಾಸವನ್ನು ನೀಡಿದಾಗ ಏನು ಹೇಳ್ತಾನಂದ್ರೆ, ಮಕ್ಕಳಿಗೆ ಏನು ಹೇಳ್ಬೇಕಂದ್ರೆ ಚೆನ್ನಾಗಿ ಊಟ ಮಾಡಿ, ಚೆನ್ನಾಗಿ ನಿದ್ರೆ ಮಾಡಿ, ಚೆನ್ನಾಗಿ ಅಭ್ಯಾಸ ಮಾಡಿ, ಆಟ ಆಡಿ, all play no work.
All work no play makes Jack a dull boy ಅಂತಿದ್ರು. ಅಂದರೆ ಕೇವಲ ಓದು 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 ಅಲ್ಲ, ಓದಿನ ಜೊತೆಗೆ ಆಟ ಬೇಕು. ಅನೇಕ ಪಾಲಕರು ನಮ್ಮ ಮುಂದೆ ಹೇಳ್ತಾರೆ, ನಮ್ಮ ಮಗ ಟೈಮ್ ವೇಸ್ಟ್ ಮಾಡ್ತಾನೆ, ಏನು ಆಟ ಆಡ್ತಾನ್ರಿ ಅಂತ. ಮತ್ತು ಆಟ ಯಾರು ಆಡಬೇಕು? ಮಕ್ಕಳೇ ಆಡಬೇಕಲ್ಲ. ಗ್ರೌಂಡ್ನಲ್ಲಿ ಪರಿಸ್ಥಿತಿ ಹೇಗಿದೆ ಅಂದರೆ I S Patil ಗೊತ್ತಿದೆ, prestigious college Karnataka college ground ಹೋದರೆ ಬರೀ ವೃದ್ಧರು ಮಾತ್ರ ಇರ್ತಾರೆ, ಮಕ್ಕಳೇ ಕಾಣೋದಿಲ್ಲ, ಮಕ್ಕಳೇ ಕಾಣೋದಿಲ್ಲ. ಸೊ ಆ ದಿಶೆಯಲ್ಲಿ ಮಕ್ಕಳ ಆಟ ಆಡಬೇಕು. ವ್ಯಕ್ತಿತ್ವ ವಿಕಸನ, ಮಕ್ಕಳ ನಿಮ್ಮ ಮಕ್ಕಳ ವ್ಯಕ್ತಿತ್ವ ವಿಕಸನದ ಬಗ್ಗೆ ಹೇಳ್ತೇವೆ ನಾವು. ಸರ್ವತೋಮುಖ ಅಭಿವೃದ್ಧಿ ಅಂತ ಹೇಳ್ತೀವಿ, ಸರ್ವತೋಮುಖ ಅಭಿವೃದ್ಧಿ ಅಂತ ಹೇಳ್ತೀವಿ, ಇಂಟೆಲಿಜೆನ್ಸ್ ಅಂತ ಹೇಳ್ತೀವಿ, ಭಾವನಾತ್ಮಕವಾದಂಥ ಬುದ್ಧಿಶಕ್ತಿ, ಸಾಮಾಜಿಕ ಬುದ್ಧಿಶಕ್ತಿ, ಆಧ್ಯಾತ್ಮಿಕ ಬುದ್ಧಿ, ಇವೆಲ್ಲವನ್ನು ಒಳಗೊಂಡಂಥ ಸಮಗ್ರ ವ್ಯಕ್ತಿತ್ವ ನಿಮ್ಮ ಮಕ್ಕಳಲ್ಲಿ ಆಗಬೇಕು ಅಂದರೆ ಮಕ್ಕಳ ಆಟ ಆಡಬೇಕು, ಅಭ್ಯಾಸ ಮಾಡಬೇಕು, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸಲ್ಲಿ ಭಾಗ ತಗೋಬೇಕು, ಆ ಮಕ್ಕಳಿಗೆ ಗ್ರಹಿಸುವಂಥ ಶಕ್ತಿಯನ್ನು ಇವೆಲ್ಲ ಏನಿದೆ ಅಂದರೆ ತಾಯಿಯ ಪಾತ್ರ ಇದೆ. ಶಿ ತಾಯಿ ಎಷ್ಟು ಅಮೂಲ್ಯ, ಯಾಕಂದ್ರೆ ಎಲ್ಲ ಅದಕ್ಕೆ ಹೇಳ್ತಾರೆ, ಜೀವನದಲ್ಲಿ ತಾಯಿಯ ಋಣವನ್ನು ಮುಚ್ಚಲಿಕ್ಕೆ ಆಗುವುದಿಲ್ಲ ಅಂತ. ಏನೇ ಮಾಡಲಿ ತಾಯಿಯ ಋಣವನ್ನು ಮುಚ್ಚಲಿಕ್ಕೆ ಆಗುದಿಲ್ಲ. ಯಾಕೆ ಹೇಳ್ತಾರೆ ಅಂದರೆ it's unique place. ನೀವು ಯೋಚನೆ ಮಾಡಿ, those who lost mother, ಅವ್ರಿಗೆಲ್ಲರಿಗೂ ಅನ್ನಿಸ್ತದೆ ಅಂದರೆ without mother I am orphan ಅನ್ನುವಂಥ ಫೀಲಿಂಗ್, ನಾನು ಅನಾಥ ಪ್ರಜ್ಞೆ ಕಾಡುತ್ತೆ. ಸೊ ಆ ದಿಶೆಯಲ್ಲಿ ತಾಯಿಯ ಪಾತ್ರ ಮುಖ್ಯ ಇದೆ. ಪ್ರತಿಯೊಂದು ಮಗುವಿನಲ್ಲಿ ಈಗ ನಾವು ನೋಡಿ ಮಾತಾಡಲಿಕ್ಕೆ ಓಕೆ ಫೈನ್, ಆ ಮಕ್ಕಳು ಏನು ಮಾಡ್ಲಿಕ್ಕೆ ಅಂದ್ರೆ ಆಟ ಆಡ್ಲಿಕ್ಕೆ, ಅದು ಮಕ್ಕಳ ಮನಸ್ಸು, ಮಕ್ಕಳ ಮನಸ್ಸು ಹಾಳು. ನೀವು ಸುಮ್ಮನೆ ಕೂಡ ಕೂರಿಸಿದ್ರು ಕೂರುದಿಲ್ಲ. ಸೊ ಇದನ್ನು ಅರ್ಥ ಮಾಡಿಕೊಂಡು ಮಕ್ಕಳಿಗೆ ಮಾರ್ಗದರ್ಶನ ಮಾಡುವಂಥ ಅತ್ಯವಶ್ಯಕತೆ ಇವತ್ತಿದೆ. ನನ್ನಲ್ಲಿ ದುಃಖದ ಸಂಗತಿ ಅಂದರೆ ಚಿಕ್ಕ ಚಿಕ್ಕ ಮಕ್ಕಳನ್ನು ತಗೊಂಡ್ಬರ್ತಾರೆ, ಸರ್ ಕೌನ್ಸಿಲಿಂಗ್ ಮಾಡ್ರಿ, ಆಪ್ತ ಸಲಹೆ ಕೊಡಿ, ಏನು ಕೊಡೋರು ಆ ಮಕ್ಕಳಿಗೆ ಏನು ಆಪ್ತ ಸಲಹೆ? ಸಣ್ಣ ಮಗು ಇರ್ತದೆ, ಮುಂಜಾನೆ ಟ್ಯೂಷನ್, ಈವ್ನಿಂಗ್ ಟ್ಯೂಷನ್, ಕ್ಲಾಸ್, ಏನು ಮಾಡ್ಬೇಕಂದ್ರೆ ಇಂಥ ಸನ್ನಿವೇಶದಲ್ಲಿ ನನ್ನ ಕಳಕಳಿಯ ಮನವಿ ಎಲ್ಲ ಮಾತೆಯರಿಗೆ, ಪಾಲಕರಿಗೆ ಅಂದರೆ ಮಕ್ಕಳನ್ನ ಮುಕ್ತವಾದಂಥ ಮುಕ್ತವಾದಂಥ ವಾತಾವರಣದಲ್ಲಿ ಬೆಳಿಲಿಕ್ಕೆ ನಾವು ಪ್ರೋತ್ಸಾಹವನ್ನು ಕೊಡೋದು. ಎಲ್ಲ ಮಕ್ಕಳು ವಿಭಿನ್ನವಾಗಿರ್ತವಂತೆ, ಎಲ್ಲರೂ ಡಾಕ್ಟರ್ ಆಗಬೇಕು, ಎಲ್ಲರೂ I A S ಆಗಬೇಕು, ಎಲ್ಲರೂ ಇಂಜಿನಿಯರ್ ಆಗಬೇಕು ಅಂತ ಹೆಂಗಾಗ್ತದೆ? ಆಗುದಿಲ್ಲ. ಆ ಮಗುವಿನಲ್ಲಿ ಏನಿದೆ ಎಂಬುದನ್ನು ಗುರುತಿಸಿದರೆ ಖಂಡಿತವಾಗಿ ನಾವು ಉತ್ತಮ ತಾಯಿ ಅನ್ನುವಂಥ ಮಾತನ್ನು ನಾನು ಹೇಳ್ತೀನಿ. ಉತ್ತಮ ತಾಯಿ ಅನ್ನುವಂಥ ಮಾತನ್ನು. ಆ ಮಗುವಿನಲ್ಲಿ ಒಂದು ವಿಶೇಷತೆ ಇರ್ತದೆ. ಏನಿಲ್ಲ ಅನ್ನೋದನ್ನು ನೀವು ಹುಡುಕೋದ್ರ ಬದಲಿ ಆ ಮಗುವಿನಲ್ಲಿ ಏನಿದೆ ಅನ್ನೋದನ್ನು ಹುಡುಕಿದ್ರೆ you are a wonderful parent ಅನ್ನುವಂಥ ಮಾತನ್ನು ಇದನ್ನು ನೆನಪಿನಲ್ಲಿಟ್ಟುಕೊಳ್ಳಿ. ಇವತ್ತಿನ ಒಂದು ಸನ್ನಿವೇಶದಲ್ಲಿ ನಾ ಅದಕ್ಕೆ ಹೇಳ್ತೇನೆ, ಡಿಕ್ಟಮ್ ಏನಿದೆ ಅಂದರೆ ಮನಃಶಾಸ್ತ್ರದಲ್ಲಿ ಚಿಕ್ಕ ಮಕ್ಕಳನ್ನು ಕರ್ಕೊಂಡು ಬಂದಾಗ ಅವು ಆಟ ಆಡ್ಲಿಕ್ಕತ್ತದ, ಆ ಕೈ ಜರ್ಲಿಕ್ಕತ್ತದ, ಆ ಮಕ್ಕಳಿಗೆ ಏನು ಕೌನ್ಸಿಲಿಂಗ್ ಮಾಡಿ ಏನು ಮಾಡಬೇಕು ಅಂದರೆ ಪಾಲಕರಿಗೆ ಮಾರ್ಗದರ್ಶನ ಕೊಡಬೇಕು. ನಿಮ್ಮ ಮಗುವಿನ ಸಾಮರ್ಥ್ಯದ ಬಗ್ಗೆ ನಿಮ್ಗೆ ಅರಿವಿರಲಿ ಅಂತ ಹೇಳಬೇಕು. ಇವತ್ತು ಎಂಥ ಸನ್ನಿವೇಶದಲ್ಲಿ ಏನಂದ್ರೆ last examination S S L C result ಬಂದಾಗ ನನ್ನಲ್ಲಿ ಒಬ್ಬ ಪಾಲಕರು ಬಂದಿದ್ದರು. ಆ ಪಾಲಕರು ಏನು ನನಗೆ ಆಶ್ಚರ್ಯ ಅನ್ನಿಸ್ತು. ಆ ಮಗು ಒಂದು ವಿಷಯದಲ್ಲಿ ಹಂಡ್ರೆಡ್ ತೊಗೊಂಡಿದೆ, ಇನ್ನೊಂದು ವಿಷಯದಲ್ಲಿ ಹಂಡ್ರೆಡ್ ತೊಗೊಂಡಿದೆ, ಉಳಿದ ವಿಷಯಗಳಲ್ಲಿ ನೈಂಟಿ ಫೋರ್ ನೈಂಟಿ ಫೈವ್ ತೊಗೊಂಡು six twenty one six nine nineteen out of six twenty five ಅಂಕಗಳನ್ನು ಪಡೆದಂತಹ ಮಗು. ನಾ ಪಾಲಕರಿಗೆ ಕೇಳಿದೆ, ಏನು ಸಮಸ್ಯೆ ಇದೆ ನಿಮ್ಮ ಮಗುವಿಗೆ ಅಂತ ಕೇಳಿದೆ. ಅವ್ರು ಏನು ಹೇಳಿದ್ರು ಅಂದರೆ, ಸರ್ ಇಷ್ಟೆಲ್ಲ ಮಾಡ್ಯಾನ್ರಿ, ಎರಡು ವಿಷಯದಲ್ಲಿ ನೂರಕ್ಕೆ ನೂರು ಬಂದದ, ಇನ್ನು ಸ್ವಲ್ಪ ಪ್ರಯತ್ನ ಮಾಡಿದರೆ ಎಲ್ಲ ವಿಷಯದಲ್ಲಿ ನೂರಕ್ಕೆ ನೂರು ಬರ್ತಿತ್ತಲ್ಲ, ಅದೇ ನೋವಾಗಿದೆ ಅಂತ. ನಾ ತಲೆ ಮೇಲೆ ಕೈ ಇಟ್ಕೊಂಡೆ, ತಲೆ ಮೇಲೆ ಕೈ ಇಟ್ಕೊಂಡು ಹೇಳಿದೆ, ನಿಮಗೆ ನಾನು ಶರಣು ಅಂತ ಹೇಳಿದೆ. ಶರಣು, ದಯವಿಟ್ಟು ನೀವು ಹೋಗ್ರಿ, ಆ ಮಗುವಿಗೆ ಕಾಂಪ್ಲಿಮೆಂಟ್, ಅಭಿನಂದನೆ ಹೇಳ್ರಿ. ಆ ಮಗುವಿಗೆ ಸತ್ಯವನ್ನು ಹೇಳ್ತೀನಿ ನಾನು. ನಾನು ನನ್ನ ಡ್ರಾವರ್ದಲ್ಲಿ ಒಂದು ಶಫರ್ ಪೆನ್ ಇತ್ತು, ಅದ್ರ ಮೇಲೆ ನನ್ನ ಹೆಸರು ಬರೆದಿತ್ತು. ಆ ಮಗು ಪಾಪ ಮಗುವಿಗೆ, you are wonderful child, you are done your best. ನಿನ್ನ ಪ್ರಯತ್ನ ನೂರಕ್ಕೆ ನೂರಿದೆ, ನಿನ್ನ ಪ್ರಯತ್ನ ನೂರಕ್ಕೆ ನೂರಿದೆ, ಅಂಕಗಳು ನೂರಕ್ಕೆ ನೂರು ಬೇಡ, ಸಾಕು ನಿಂದು, be happy with it, do your best ಅಂತ ಹೇಳಿ ಆ ಗಿಫ್ಟ್ ಕೊಟ್ಟೆ ನಾನು, ಕೊಟ್ಟು ಕಳಿಸಿದ್ ನಾನು. ಆ ಮಗು ಹೇಳ್ದ, ಸರ್ ನಮ್ಮ ಪಾಲಕರಿಗೆ ಇನ್ನೊಮ್ಮೆ ಹೇಳ್ತೀನಿ. ಸಿ, ನಾ ಹೇಳೋ ಉದ್ದೇಶ ಏನಿದೆ ಅಂದರೆ ಪಾಲಕರ ಅಪೇಕ್ಷೆ ತಪ್ಪು ಅಂತ ನಾ ಹೇಳೋದಿಲ್ಲ, ಬಟ್ ಆ ಮಗುವಿನ ಸಾಮರ್ಥ್ಯವನ್ನು ನೋಡಿ, ಮಗುವಿನ ಸಾಮರ್ಥ್ಯವನ್ನು ನೋಡಿ. ಎವ್ರಿ ಚೈಲ್ಡ್ is different ಅಂತ ಹೇಳಿ. ಆ ಮಗು ಸ್ಪೋರ್ಟ್ಸ್ನಲ್ಲಿ ಚೆನ್ನಾಗಿದೆ, encouraging to be a good sportsman. Musically interest ಇದ್ರೆ ಮ್ಯೂಸಿಕಲ್ಲಿ ಮಾಡಲಿ, ಆರ್ಟ್ ಆ್ಯಂಡ್ ಪೇಂಟಿಂಗ್ ಇದ್ರೆ ಅದನ್ನು ಪ್ರಮೋಟ್ ಮಾಡಲಿ, ಸೈನ್ಸಲ್ಲಿ ಇಂಟ್ರೆಸ್ಟ್ ಇದ್ರೆ ಅದನ್ನು ಪ್ರಮೋಟ್ ಮಾಡಲಿ. ಅದನ್ನು ಅರ್ಥ ಮಾಡಿಕೊಂಡು ಮಕ್ಕಳನ್ನು ಸನ್ಮಾರ್ಗದಲ್ಲಿ ಸರಿಯಾದ ಮಾರ್ಗದರ್ಶನ ಒಯ್ಯುವಂಥ ಜವಾಬ್ದಾರಿ ಎಲ್ಲ ಮಾತೆಯಂದಿದೆ ಅನ್ನುವಂಥ ಮಾತನ್ನು ಹೇಳಿ. It's the most important. ನೋಡ್ತೇನೆ ನಾನು ಶಿಕ್ಷಣ ಇಲಾಖೆ, ಆಗಲೇ ಶಿಕ್ಷಕರು ಭೇಟಿಯಾಗಿ ಹೇಳಿದೆ, ಶಿಕ್ಷಣ ಇಲಾಖೆಯಲ್ಲಿ ಎಲ್ಲ ಟೀಚರ್ಸಿಗೆ ಲೆಕ್ಚರ್ ಕೊಡ್ತೇನೆ, ಪಾಲಕರಿಗೆ ಮಕ್ಕಳಿಗೆ ಲೆಕ್ಚರ್ ಕೊಡ್ಕೋತಿರ್ತೇನೆ ನಾನು. ನನ್ನ ಕಾಯಕನೇ ಆಗಿದೆ. ನನಗೆ ಬಹಳ ಖುಷಿ ಆಗಿತ್ತು ಅಂದ್ರೆ ಮಾತೋಶ್ರೀ ಬಸವಣ್ಣನವರು ಆ ಕಾಲದಲ್ಲಿ ಅನ್ನ ಅಕ್ಷರ ಅರಿವು ಜೊತೆಗೆ ಮಹಿಳಾ ಸಬಲೀಕರಣದ ಕೆಲಸ ಮಾಡ್ಯಾರಂದ್ರೆ ಖಂಡಿತವಾಗಿಯೂ ಸರಿ. ಯಾಕಂದ್ರೆ ಆ ಸಮಯದಲ್ಲಿ ಮಹಿಳಾ ಸಬಲೀಕರಣ, ಮಹಿಳೆಯರಿಗೆ ಸ್ವಯಂ ಉದ್ಯೋಗದ ಕನ್ಸೆಪ್ಟ್ ಕೊಟ್ಟಂಥ ಅದೊಂದು ದೊಡ್ಡ ಸಮಾಜಮುಖಿಯಾದಂಥ ಚಿಂತನೆ.
ಅದು ಅದು ಅಂತ ಎಲ್ಲ ಮಕ್ಕಳು ಈ ರೀತಿಯಾಗಿ ಮುಂದೆ ಬರ್ತಾರೆ. ಸೊ ಆ ಕನ್ಸೆಪ್ಟ್ ಏನಿದೆ ಪ್ರತಿಯೊಬ್ಬ ಮಾತೆಯರಲ್ಲಿ, ಇವತ್ತಿನ ವೈಜ್ಞಾನಿಕ ಯುಗದಲ್ಲಿ ನೀವು ನೋಡ್ತೀರಿ, ಮಕ್ಕಳಲ್ಲಿ ಮೊಬೈಲ್ ನೋಡ್ತೀರಿ, ಇನ್ಸ್ಟಾಗ್ರಾಮ್ ನೋಡ್ತೀರಿ, ಇವೆಲ್ಲವನ್ನು ನೋಡ್ತೀರಿ. ಚಿಕ್ಕ ಮಕ್ಕಳಿದ್ದಾಗ ಅವ್ರಿಗೆ ಬೆನ್ನು ಹತ್ತಿ ಪರೀಕ್ಷೆ ರೂಮ್ದಲ್ಲಿದ್ದಾಗ ಬರೀ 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 ಅಂತ ಕಿಟಕಿಯಿಂದ ಹೇಳ್ತೀರಿ. ಆ ಮಗು ಬರೀದಿಲ್ಲ, ಬಂದ ಮೇಲೆ ಅವ್ನು ಬೈತೀರಿ.
ಬಳಿಕ ಕಾರ್ಯಕ್ರಮವನ್ನು ಡಾಕ್ಟರ್ ಅನುಪಮಾ ಪಾಂಡುರಂಗಿ ಮನೋಶಾಸ್ತ್ರಜ್ಞರು ಧಾರವಾಡ ಇವರು ಮಾತನಾಡಿ,
ಮಕ್ಕಳ ಶ್ರೇಯಸ್ಸಿನಲ್ಲಿ ತಾಯಿಯ ಪಾತ್ರ ಎಂಬ ಅರ್ಥಪೂರ್ಣ ವಿಷಯದ ಬಗ್ಗೆ ಚರ್ಚೆ ಮಾಡುವುದು ಈ ಪಾಟೀಲ ಬಂಧುಗಳ ನೋಡಿದರೆ ಗೊತ್ತಾಗ್ತದೆ. ಮನೆ, ಮಕ್ಕಳು, ಮಂತನ, ಅವ್ರು ಮಾಡಿದಂತ ಕಾರ್ಯಕ್ಕೆ ಇವರೆಲ್ಲರ ಬಂಧುಗಳೇ ನಿದರ್ಶನ ಅಂತ ಹೇಳಿಕೆ ನನಗ ಬಹಳ ಸಂತೋಷ ಅನಿಸ್ತದ. ಮನೆ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು. ಜನನಿಯಿಂದ ಪಾಠ ಕಲಿತ ಜನರು ಧನ್ಯರು. ಈ ಪಾಟೀಲ ಬಂಧುಗಳೆಲ್ಲರೂ ಧನ್ಯರೇ ಇದ್ದಾರಂತ ನಾ ಘಂಟಾಘೋಷವಾಗಿ ಹೇಳ್ತೇನೆ. ನಮ್ಗೆಲ್ಲರಿಗೂ ಗೊತ್ತು, ಮದುವೆ ಆದ್ಮೇಲೆ ತಾ ತಾಯಿ ಆಗ್ಬೇಕು ಅನ್ನೋ ಅದೊಂದೇ ಆಸೆ, ತಾ ತಾಯಿ ಆಗ್ಬೇಕು ಅನ್ನೋ ಒಂದು ಆಸೆ ಆಯ್ತು. ಮಕ್ಕಳು ಆದ್ಮೇಲೆ ತಾವು ಒಳ್ಳೆ ತಾಯಿ ಆಗ್ಬೇಕನ್ನೋದು ಇನ್ನೊಂದು ಆಸೆ. ತಾನು ಎಲ್ಲಾರ ನನ್ನ ಮಕ್ಕಳು ಎಲ್ಲಾರು ಚೆನ್ನಾಗಿರ್ಬೇಕು, ನನ್ನ ಮಕ್ಕಳು ಮನೆಗೂ ಊರಿಗೂ ಒಂದು ಮಾದರಿ ಆಗಿರ್ಬೇಕು ಅಂತ ಪ್ರತಿಯೊಂದು ಹೆಣ್ಣಿಗೂ ಅನಿಸ್ತದೆ. ಹೌದು, ಬರೇ ಅನ್ಸಿದ್ರ ಅಲ್ಲ, ಅದ್ರ ತಕ್ಕಂಗ ನಾವು ನಾವು ಇರ್ಬೇಕು, ಇದ್ದು ತೋರಿಸಿ ಮಕ್ಕಳ ಒಂದು ಆ ಮಾರ್ಗದರ್ಶನ ಮಾಡ್ಬೇಕಾಗ್ತದೆ. ಈಗಿನ ಕಾಲದಾಗ ನಮ್ದು ಫ್ಯಾಮಿಲಿ ಸ್ಟ್ರಕ್ಚರ್ ಚೇಂಜ್ ಆಗೈತೆ. ಅವಾಗೆಲ್ಲ ಜಾಯಿಂಟ್ ಫ್ಯಾಮಿಲಿ ಇರ್ತಿತ್ತು, ಏನೋ ನಡ್ದು ಹೋಗಿರ್ತಿತ್ತು. ಈಗೆಲ್ಲ ನ್ಯೂಕ್ಲಿಯರ್ ಫ್ಯಾಮಿಲಿ, ಅವಿಭಕ್ತ ವಿಭಕ್ತ ಕುಟುಂಬ, ಎಲ್ಲಾ ತನ್ನ ತಲೆ ಮ್ಯಾಲೆ ಹಾಕುವಂತ ವಿಷಯ. ಏನ್ ಪ್ರೆಷರ್ ಇರಲಿ ಎಲ್ಲಾರು ತಮ್ಮ ತಲೆ ಮೇಲೆ ಹಾಕೋತಾರೆ. ಎಜುಕೇಶನ್ ಮಸ್ಟ್, ಈಗ ಎಲ್ಲಾರ್ಗೂ ಎಜುಕೇಶನ್ ಕೊಡಿಸ್ಲೇಬೇಕು ಅನ್ನೋ ಒಂದು ಹವ್ಯಾಸದೊಳಗ ಎಲ್ಲಾರ್ಗೂ ಎಜುಕೇಶನ್ ಸಿಗ್ತದ. ಎಲ್ಲಾರ್ಗೂ ಎಜುಕೇಶನ್ ಆದ್ಮೇಲೆ ಖಾಲಿ ಮನೆ ಹೋಗಿ ಹೋಗಿ ಕೊಡೋದು ಅಂತಂದು ಎಲ್ಲಾರು ಎಲ್ಲಾರು ನೌಕರಿ ಮಾಡ್ಬೇಕು, ನಾವು ಎಕನಾಮಿಕಲಿ ಸ್ಟೇಬಲ್ ಇರ್ಬೇಕು ಅನ್ನೋ ಒಂದು ಹವ್ಯಾಸದೊಳಗ ಎಲ್ಲಾರು ಏನೋ ಒಂದು ಧಾವಂತ ಜೀವೊಳಗ ಇರ್ಬೇಕು ಅನ್ನುವಂತ ಪರಿಸ್ಥಿತಿ ಈಗಿನದು. ಸಪೋರ್ಟ್, ಫ್ಯಾಮಿಲಿ ಸಪೋರ್ಟ್ ಇರಂಗಿಲ್ಲ, ಸುಖ ದುಃಖದ ಅನುಭವ ಇರಂಗಿಲ್ಲ, ಎಲ್ಲ ಒಮ್ಮೆ ಪ್ರೆಷರ್ ಹಾಕುವಂತ ಒಂದು ಪರಿಸ್ಥಿತಿ ಈಗಿನ ಸಮಾಜದೊಳಗೆ ನಿರ್ಮಾಣ ಆಗ್ಯದ. ತಾಯಿತನ ಮಾಡೋದು ಬಹಳ ಈಸಿ ಅಂತ ತಿಳ್ಕೊತೇವೆ. ಅದರಂತ ಕಷ್ಟ ಇನ್ನೊಂದು ಯಾವುದೂ ಇಲ್ಲ. ಅದ್ರಾದ್ರೂ ಈಗಿನ ಮಕ್ಕಳು, ಅವಾಗ ಮನೆಯೊಳಗ ಹತ್ತು ಹನ್ನೆರಡು ಮಕ್ಳು ಇರ್ತಿದ್ರು, ಹೆಂಗ್ ಬೆಳಿತಿದ್ರು ಏನಾಗಿರ್ತಿತ್ತೋ ಗೊತ್ತಿಲ್ಲ. ಈಗ ಒಂದು ಎರಡು ಮಕ್ಕಳು ಮನೆಯೊಳಗೆ ಇರ್ತಾರ, ಅವ್ರನ್ನ ಸಂಭಾಷಿ ಅವ್ರ ದಾರಿ ಹಚ್ಚೋ ತನಕ ಬೆವು ಇಳಿದು ಹೋಗಿರ್ತದ ಪಾಲಕರಿಗೆ. ಅಯ್ಯಪ್ಪ ಏನಪ್ಪ ಸಾಲಿ ಕಳ್ಸಿದ್ವಿ, ನಿಶ್ಚಿತ ಆತು, ಮನಿ ಥಂಡ ಆತು, ಎಲ್ಲರೂ ಒಂದ್ ನಾಲ್ಕು ಉಸಿರಾಡ್ತೀನಿ ಅನ್ನೋ ಅಂತ ಪರಿಸ್ಥಿತಿ ಎಲ್ಲಾರು ಇದು ಆಗತ್ತೆ. ಎಷ್ಟೋ ಜನ ತಾಯಂದ್ರು ಸುಮ್ ಸುಮ್ನೆ ಏನೇನೋ ಕಲ್ಪನೆ ಮಾಡ್ಕೋತಾರ ತಮ್ಮ ಮಕ್ಕಳ ಬಗ್ಗೆ. ಏನೋ ಅಂದ್ರೆ ಮೊದ್ಲೇನೆ ಕನಸು ಕಾಣಿ ಶುರು ಮಾಡ್ಬಿಡ್ತಾರ ಅವ್ರು, ನನ್ನ ಮಕ್ಳು ಹಂಗಾಗ್ಬೇಕು, ನನ್ನ ಮಕ್ಳು ಹಿಂಗಾಗ್ಬೇಕು ಎಲ್ಲ. ಹೌದು ಖರೆ, ಬರೀ ಕನಸು ಕನಸಾಗಿರ್ಬಾರ್ದಲ್ಲ. ಆ ಕನಸು ನನಸು ಆಗ್ಬೇಕು ಅಂದ್ರೆ ನಮ್ಮ ಪಾತ್ರ ಏನು, ಮಹಿಳೆಯ ಪಾತ್ರ ಏನು, ತಾಯಂದಿರ ಪಾತ್ರ ಏನು, ಮಕ್ಕಳನ್ನ ಹೆಂಗ್ ಬೆಳೆಸ್ಬೇಕು, ಯಾವ್ದಕ್ಕೆ ಯಾವ್ದು ಇಂಪಾರ್ಟೆನ್ಸ್ ಕೊಡ್ಬೇಕು, ಯಾವ್ದಕ್ಕೆ ಯಾವ್ದು ಇಂಪಾರ್ಟೆನ್ಸ್ ಕೊಡ್ಬೇಕು, ಜೀವನ ಮಾಡಿ ಕಲಿಸ್ಬೇಕು ಅವ್ರಿಗೆ. ಬರೀ ನಾವು ಶಿಕ್ಷಣ ಕೊಟ್ಟು ಊಟಕ್ಕೆ ಹಾಕಿದ್ವಿ, ಸಾಲಿ ಕಳ್ಸಿದ್ವಿ ಅಲ್ಲ, ಅದ್ರ ಜೊತೆಗೆ ನಮ್ಮ ಜವಾಬ್ದಾರಿನೂ ಅದ, ಮಕ್ಕಳನ್ನ ಒಂದು ಸನ್ಮಾರ್ಗದಲ್ಲಿ ಕಲಿಸ್ಬೇಕು. ಬರೇ ನಾವು ಫಂಟಾಸಿ ಅವ್ರದಕ್ಕ ಜೀವನಾಗ ಏನೆಲ್ಲ ಸಿಗ್ತದ ಹೋಗ್ರಿ ಈಗಿನ ಕಾಲಾಗ ನಮ್ದು ಕಷ್ಟ ಇತ್ತು ಅಂತ ಅನ್ನೋದ್ರಾಗ ಅರ್ಥ ಇಲ್ಲ. ಈಗಿನ ತಾಯಂದ್ರಿಗೆ ಚಾಲೆಂಜ್ ಬಹಳ ದೊಡ್ಡ ಚಾಲೆಂಜ್ ಅದ. ಯಾಕ ಅಂದ್ರೆ ಪ್ರತಿಯೊಂದು ಹಳ್ಳಿ ಹಳ್ಳಿ ಒಳಗಿನ ಆಗ್ಲಿ, ಶ್ರೀಮಂತರಿರ್ಬೋದು ಬಡವರು ಇರ್ಬೋದು, ಪ್ರತಿಯೊಂದು ಮನೆ ಒಳಗೂ ಪ್ರತಿಯೊಬ್ಬರ ಕೈಯಲ್ಲಿಯೂ ಟಿವಿ ಮೊಬೈಲ್ ಅಂತ ವಸ್ತುಗಳು ಇದ್ದಾಗ ಸಾಲಿಂದ ಮಕ್ಕಳು ಬರ್ತಾರ, ತಮ್ಮ ಯೂನಿಫಾರ್ಮ್ ತೆಗೆದು ಒಗಿತಾರ, ಆ ರಿಮೋಟ್ ಕಂಟ್ರೋಲ್ ಹಿಡಿತಾರ. ಅಕಸ್ಮಾತ್ ಮನೆಯೊಳಗೆ ಯಾರ ಕೈಯಾಗ ಮೊಬೈಲ್ ಇತ್ತು, ಯಾರ ಹಿರಿಯರ ಕೈಯಾಗ ಮೊಬೈಲ್ ಇತ್ತು ಅಂದ್ರೆ ಕಸ್ಕೋತಾರ, ತಾವು ನೋಡ್ತಾರ, ತಾವು ನೋಡ್ಕೋತ ಕೂಡ್ತಾರ. ಆಟ ಆಡೋದನ್ನ ಬಿಟ್ಟು ಮೊಬೈಲ್ ಗೇಮ್ ಆಟ ಆಡೋದ್ರಾಗ ನಿರತರಾಗಿರ್ತಾರೆ ಈಗಿನ ಮಕ್ಕಳು. ಇಂಥ ಮಕ್ಕಳನ್ನ ಮುಗ್ದಾನ ಹಾಕಿ ಅವ್ರಿಗೆ ಸರಿ ದಾರಿ ಒಳಗ್ ತರೋದು ಅಷ್ಟಿಷ್ಟು ಕೆಲಸ ಅಲ್ಲ. ಆಮೇಲೆ ಒಂದು ತಾಯಂದ್ರಿಗೂ ಒಂದು ವಿಚಾರ ಹೇಳ ಬಯಸ್ತೇನೆ, ಏನಂದ್ರ ಈಗಿನ ತಾಯಂದ್ರಿಗೆ ಕಲಿಸ್ಬೇಕು ಹೌದು. ಯಾಕೆ ಕಲಿಸ್ಬೇಕು? ನಾವಂದ್ರೆ ಎಲ್ಲಾರು ಕಲಿಸ್ರಿ, ಏನು ಮಾಡಿ ಎಲ್ಲಾ ಜೀವನವನ್ನು ಕಲಿಸಿ ಅಂತೇಳಿ. ಅವ್ರಿಗೆ ಏನ್ ಅನ್ಸ್ತದ, ಒಂದ್ ಮೊನ್ನೆ ಒಂದು ಪಾಪ ಒಂದು ತಾಯಿ ಬಂದಿದ್ಲು, ಆಕೆ ಅಂದ್ಲು, ನಿಂಗೆ ಏನ್ ತ್ರಾಸಮ್ಮ ಅಂತ ನಾ ಕೇಳಿದೆ. ಏನ್ ಹೇಳಿರಿ, ಏನ್ ಹೇಳಿ ನಾನು, ನಮ್ಮ ಮನೆಯೊಳಗ ಬೆಳೆದು ನಿಂತಂತ ಮಕ್ಕಳವ ಹೆಣ್ಣಿಗೆ ಗಂಡು ಸಿಗುವಲ್ತು, ಗಂಡಿಗೆ ಹೆಣ್ಣು ಸಿಗುವಲ್ತು.
ಕಾರ್ಯಕ್ರಮದಲ್ಲಿ ವಿದ್ಯಾ ಸಿದ್ದಪ್ಪ ಬಂಡಿ, I S Patil, Manjula Revadi, Priya Ghorpade, Shrimati Yallamma Bichur, Shanta Rathod, Neelamma Balutgi, Kalavva Mudgal, Manjula Hullanavar, Sharanamma Mathad, Durgamma Bankal, Muktumbi Hanagi, Sahana Mattikatti, Sumangala Itgi, Rajeshwari Garwad Hiremath ಹಾಗೂ ಇತರರು ಇದ್ದರು.
P S R D ಅವರಿಗೆ
ವೇದಿಕೆಗೆ ಬಂದು ಈಗ ಸನ್ಮಾನವನ್ನ ಸ್ವೀಕರಿಸಬೇಕು. ಹಾಗೆ ಶ್ರೀಮತಿ ಶೈಲಾ ರೋಡನ್, ಸ್ಟಾಫ್ ನರ್ಸ್ ಇವರು ಕೂಡ ವೇದಿಕೆಗೆ ಬಂದು ಈ ಸನ್ಮಾನವನ್ನ ಸ್ವೀಕರಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಶ್ರೀಮತಿ ಮುಮ್ತಾಜ್ ಆಪಿಗೇರಿ ಇವರು ಅಂಗನವಾಡಿಗರು ಕೆಂಚವ್ವ ಮಾದರ್, ಸಿದ್ದವ್ವ ಅರಳಿಗಿರ, ಲಕ್ಷ್ಮವ್ವ ಸವಡಿ, ಸರಸ್ವತವ್ವ ಚಲವಾದಿ ಇವರು ಕೂಡ ವೇದಿಕೆಗೆ ಆಗಮಿಸಿ ಇವರ ಸನ್ಮಾನವನ್ನ ಸ್ವೀಕರಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ನಗರದ ಹಿರಿಯ ಪೌರ ಕಾರ್ಮಿಕರಾಗಿರುವಂತಹ ಕೆಂಚವ್ವ ಮಾದರ್, ಅಂಗನವಾಡಿಗರಿಂದ ಹೊಲಿಗೆ ಯಂತ್ರವನ್ನ ವಿತರಣೆ ಮಾಡಲಾಗ್ತಾ ಇದೆ. ಹೊಲಿಗೆ ಯಂತ್ರವನ್ನ ಪಡೆಯುವಂತಹ ಫಲಾನುಭವಿಗಳಾದಂತಹ ಸಾವಿತ್ರಮ್ಮ ಸೋಮಪ್ಪ ಮ್ಯಾಗಿ, ವಿಶಾಲಾಕ್ಷಿ ರುದ್ರಪ್ಪ ಉಳ್ಳಾಗಡ್ಡಿ. ಕಾರ್ಯಕ್ರಮದ ವಂದನಾರ್ಪಣೆಯನ್ನ ನಡೆಸಿಕೊಡ್ತಿದ್ದಾರೆ ಶ್ರೀಮತಿ ಮಂಜುಳಾ ರೆಡ್ಡಿ ಅವರು. ಕದ್ರಳ್ಳಿ ಮಹಿಳಾ ಸಂಘದ ಅಧ್ಯಕ್ಷರಾಗಿರುವಂತಹ ಶ್ರೀಮತಿ ಮಂಜುಳಾ ರೆಡ್ಡಿ ಅವರು ಕಾರ್ಯಕ್ರಮದ ವಂದನಾರ್ಪಣೆಯನ್ನ ನಡೆಸಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ.